Agni, forever on fire.
Ballari ಕೇಂದ್ರ ಕಾರಾಗೃಹದಲ್ಲಿರುವಂಥ ನಟ ದರ್ಶನ್ ಪುತ್ರನಿಗಾಗಿ ಕನವರಿಸ್ತಾ ಇದ್ದಾರಂತೆ. ವಿನೀಶ್ನ ನೋಡುವಂಥ ಆಸೆ ಹಂಬಲದಿಂದ ಕಾಯ್ತಾ ಇದ್ದಾರಂತೆ. ಇವತ್ತು ತಂದೆಯನ್ನು ನೋಡಲಿಕ್ಕೆ ಜೈಲಿಗೆ ಬಂದಿದ್ದಾರೆ ಪುತ್ರ ವಿನೀಶ್. ಮೊದಲ ಬಾರಿಗೆ ದರ್ಶನ್ನ ಭೇಟಿಗೆ ಬರ್ತಾ ಇದ್ದಾರೆ ಬಳ್ಳಾರಿಯಲ್ಲಿ. ಪುತ್ರ ವಿನೀಶ್ ಬರುವಂಥ ಮಗನ ದಾರಿಯನ್ನೇ ಕಾಯ್ತಾ ಕುಳಿತಿದ್ದಾರೆ ಕೊಲೆಯ ಆರೋಪಿ ನಟ ದರ್ಶನ್. ತಾಯಿ ವಿಜಯಲಕ್ಷ್ಮಿ ಜೊತೆಗೆ ಬಳ್ಳಾರಿ ಜೈಲಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿನೀಶ್ ಬರ್ತಾನೆ. ಕೆಲವೇ ಕ್ಷಣಗಳಲ್ಲಿ ತಂದೆ ಮಗನ ಸಮಾಗಮ ಜೈಲಿನಲ್ಲಾಗುತ್ತೆ. ಪ್ರತಿ ಬಾರಿಯೂ ಕೂಡ ಪತ್ನಿ ಭೇಟಿ ಮಾಡಿದ ವೇಳೆ ವಿನೀಶ್ ನೋಡಬೇಕು, ವಿನೀಶ್ ನೋಡ್ಕೋಬೇಕು, ಕರ್ಕೊಂಬ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ರಂತೆ. ಇವತ್ತು ಪತಿಯ ಸೂಚನೆಯ ಮೇರೆಗೆ ಮಗನನ್ನು ವಿಜಯಲಕ್ಷ್ಮಿ ಕರೆ ತರ್ತಾ ಇದ್ದಾರಂತೆ. ಇದೊಂದು ಭಾವನಾತ್ಮಕ ಒಂದು ಸನ್ನಿವೇಶ ಅದು ಜೈಲಲ್ಲಿ ಸೃಷ್ಟಿಯಾಗುತ್ತೆ. ಇವತ್ತು ಹೇಳಿ ಕೇಳಿ ನಟ ದರ್ಶನ್ನ ಪ್ರಮುಖ ಆರೋಪಿ, ಎರಡನೇ ಆರೋಪಿ ಈ ಪ್ರಕರಣದಲ್ಲಿ. ಪರಪ್ಪನ ಅಗ್ರಹಾರದಲ್ಲಿರುವಾಗ ಇಡೀ ಕುಟುಂಬ, ಸ್ನೇಹಿತರು, ಆಗಾಗ ಕೆಲ ಚಲನಚಿತ್ರದ ರಂಗದಿಂದ ಕೆಲ ಸ್ನೇಹಿತರು ಬಂದು ಭೇಟಿ ಮಾಡಿ ಮಾತನಾಡಿಸಿ ಕಷ್ಟ ಸುಖಗಳನ್ನು ಕೇಳಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ ಹೋಗುವಂಥ ಕೆಲಸ ಆಗ್ತಾ ಇತ್ತು. ಬಳ್ಳಾರಿಗೆ ಶಿಫ್ಟ್ ಆದ ನಂತರದಲ್ಲಿ ಜನ ಅಲ್ಲಿಗೆ ಹೋಗೋಕ್ಕೆ ಬರೋಕ್ಕೆ ಕಮ್ಮಿ ಆಗಿದೆ. ಜನ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿಗೆ ಹೋಗ್ತಾ ಇಲ್ಲ. ಹೀಗಾಗಿ ನಟ ದರ್ಶನ್ಗೆ ಏಕಾಂತ ಏಕಾಂಗಿತನ ತುಂಬ ಕಾಡ್ತಾ ಇದೆಯಂತೆ ದರ್ಶನ್ಗೆ. ಸೊ ಹೀಗಾಗಿ ದರ್ಶನ್ನ ಬಳ್ಳಾರಿ ಜೈಲಿನಲ್ಲಿ ಬಸಬಳಿದು ಹೋಗಿದ್ದಾರೆ. ಇವತ್ತು ದರ್ಶನ್ನ ಭೇಟಿ ಮಾಡಲಿಕ್ಕೆ ತನ್ನ ಪುತ್ರ, ದರ್ಶನ್ ಪುತ್ರ ವಿನೀಶ್ ಭೇಟಿ ಕೊಡ್ತಾ ಇದ್ದಾರಂತೆ. ಪ್ರತಿ ಬಾರಿ ಭೇಟಿಯಾದಾಗಲೂ ಕೂಡ ಮಗನ್ ನೋಡಬೇಕು, ಮಗನ್ ನೋಡಬೇಕು ಅನ್ನೋ ಹಂಬಲ ದರ್ಶನ್ ಆಗಾಗ ವ್ಯಕ್ತಪಡಿಸ್ತಾ ಇದ್ರಂತೆ. ಸೊ ಇದೀಗ ದರ್ಶನ್ನ ಭೇಟಿಗಾಗಿ ಮಗ ಬರ್ತಾ ಇರೋದು ಒಂದು ಭಾವನಾತ್ಮಕ ಕ್ಷಣಗಳಿಗೆ ಇವತ್ತು ಜೈಲು ಸಾಕ್ಷಿ ಆಗುತ್ತೆ.